ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳ ಮೆರೆದು ಮೆರೆದು ಶತ್ರು ಕೊನೆಯದಾಗಿ ಬಿಕಾರಿಯಾಗಿ ಬೀಳಬೇಕು, ಅಥವಾ ನಿಮಗೆ ತೊಂದರೆ ಉಂಟು ಮಾಡಿ ಆ ತೊಂದರೆಯಲ್ಲಿ ವಿಶೇಷವಾಗಿ ಆನಂದ ಪಡಿತಾ ನಿಮ್ಮ ಜೀವನವನ್ನು ಸಂಕಷ್ಟಮಯವನ್ನಾಗಿ ಮಾಡಿಕೊಂಡು ಅವನು ಉಪ್ಪರಿಗೆಯಲ್ಲಿ ಕೂತ್ಕೊಂಡು ಹಾರಾಡಿ ತೇಲಾಡಿ ಮನಸ್ಸಿಗೇನೋ ಒಂದು ರೀತಿಯಲ್ಲಿ ಆನಂದಮಯವಾದಂಥ ವಾತಾವರಣ ಕಳೀತಾ ಇರ್ತಕ್ಕಂಥ ಶತ್ರು ಬೀಳಬೇಕು. ಬೀಳಬೇಕಂತಂದರೆ ಅವನು ಇರುವಂಥ ಸ್ಥಿತಿಗತಿಗಳು ಎಲ್ಲವೂ ಕೂಡ ನಷ್ಟ ಆಗಿ ಹೋಗಬೇಕೆಂಬತಕ್ಕಂಥ ಒಂದು ಮನೋಬಯಕೆ ಎಲ್ಲರಲ್ಲೂ ಇರುತ್ತೆ. ಸರ್ವಸಾಮಾನ್ಯ ಇದು. ನೋಡಿ, ಕೆಟ್ಟವ್ರಿಗೂ ಕೆಟ್ಟದ್ದನ್ನು ಕೆಲವೊಮ್ಮೆ ಯಾರೂ ಕೂಡ ಮಾಡೋದಿಲ್ಲ. ಆದರೆ ಜೀವನನ ಬಹಳಷ್ಟು ವಿಚಿತ್ರವಾಗಿ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಒಳ್ಳೆಯ ಸುಂದರ ಪರಿಸರ, ಸುಂದರ ಕುಟುಂಬ, ಒಳ್ಳೆಯ ರೀತಿಯಾದಂಥ ಜೀವನ, ಒಳ್ಳೆಯ ಸಾಂಗತ್ಯ, ಒಂದು ಒಳ್ಳೆಯ ಒಂದು ಅನುಭವದ ಒಂದು ಸಿದ್ಧಾಂತಗಳೆಲ್ಲ ಜೀವನದಲ್ಲಿರ್ತದೆ. ತಾನಾಯಿತು, ತನ್ನ ಮನೆ ಆಯಿತು, ತನ್ನ ಕುಟುಂಬ ಆಯಿತು ಎಂಬತಕ್ಕಂಥ ಒಂದು ಮನೋಬಯಕೆ. ಏನೋ ಭಗವಂತ ಕಂಡುಬಿಟ್ಟಿರ್ತಾನೆ, ಎಲ್ಲೋ ಒಂದು ಕಡೆ ದಾರಿ ಆಗುತ್ತೆ, ಏನೋ ಒಂದು ಅಭಿವೃದ್ಧಿ ಆಗುತ್ತೆ. ಹೊಟ್ಟೆ ಕಿಚ್ಚು, ಈರ್ಷ್ಯೆ, ಇವೆಲ್ಲದರ ಒಂದು ಪರಿಣಾತ್ಮಕವಾಗಿ ಶತ್ರುವಿನ ದೃಷ್ಟಿ. ಏನು ಮೆರಿತಾ ಇದ್ದಾನೆ, ಬೆಳೀತಾ ಇದ್ದಾನೆ, ಬೆಳಿಬಾರ್ದು ಎಂಬತಕ್ಕಂಥ ಒಂದು ಖಯಾಲಿ ಅವನಲ್ಲಿ. ಅಥವಾ ಯಾವುದಾದ್ರೂ ಒಂದು ವಸ್ತು ವಿಶೇಷತೆ ಇಟ್ಕೊಂಡು ತಾನು ಪಡೀಲಿಕ್ಕೆ ಆತನ ಮೇಲೆ ಮಾಡುವಂಥ ಒಂದು ದಬ್ಬಾಳಿಕೆ ಅಥವಾ ಕುತಂತ್ರ, ಷಡ್ಯಂತ್ರ, ಹೀಗೆ ನಾನಾ ಕಾರಣಗಳಿಂದ ಶತ್ರುಗಳು ಶತ್ರುತ್ವವನ್ನು ಬೆಳೆಸ್ಬೋದು, ಹುಟ್ಟಬೋದು. ಅಥವಾ ಆ ಶತ್ರುಗಳನ್ನು ತಾವು ಏನೂ ಮಾಡದೇ ಇರುವಂಥ ಒಂದು ಅತಂತ್ರ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಸಿಗಾಕಿಸ್ಬೋದು. ಯಾವುದೇ ಮನುಷ್ಯ ವಿನಾಕಾರಣ ಶತ್ರುತ್ವ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲೇನೋ ಒಂದು ತಪ್ಪು ನಡೆದಿರುತ್ತೆ, ಅಥವಾ ಆ ತಪ್ಪನ್ನು ಬೇರೆ ರೀತಿಯಲ್ಲಿ ವರ್ಗಾಯಿಸಿರ್ತಾರೆ, ಅಥವಾ ಆ ಒಂದು ಮನೋಬಯಕೆಯಲ್ಲಿ ಇರ್ತಕ್ಕಂಥ ಒಂದು ಹೊಟ್ಟೆ ಕಿಚ್ಚು ಅದು ಬಹಳಷ್ಟು ವಿಕಾರವಾಗಿ ಬೆಳೆದುಬಿಡುತ್ತೆ. ಹಾಗೆ ಶತ್ರುತ್ವ ಅನ್ನೋದು ಯಾವುದೋ ಒಂದು ಕಾರಣದಲ್ಲಿ ವೃದ್ಧಿ ಆಗುತ್ತೆ. ಅದೇ ಮುಂದುವರೆದ ಭಾಗವಾಗಿ ಆ ವ್ಯಕ್ತಿಯನ್ನು ಆ ಮಟ್ಟಿಗೆ ಎಷ್ಟರ ಮಟ್ಟಿಗೆ ತುಳಿಬೇಕು, ತಳ್ಳಬೇಕು, ನೂಕಬೇಕು ಅಥವಾ ಬಾವಿಗೆ ಹಾಕಬೇಕು ಇಂಥದ್ದು ಇದು ಎಲ್ಲವೂ ಕೂಡ ಮನಸ್ಥಿತಿಗೆ ಬಂದು ಅದೇ ಪ್ರಮಾಣವಾಗಿ ನಡೆದು ಬೆಳೆದಿರ್ತಕ್ಕಂಥ ಮನುಷ್ಯ ಬಿದ್ದಿರ್ತಾನೆ, ಶತ್ರುಗಳಿಂದ ಉಪಟಳ ಅನುಭವಿಸ್ತಾ ಇರ್ತಾನೆ, ಜಾಗ ಜಮೀನು ಸಂಬಂಧಿತ ಬಾಧೆಗಳನ್ನು ಪಡಿತಾ ಇರ್ತಾನೆ, ಅಥವಾ ಏನೇ ಮಾಡಲಿಕ್ಕೆ ಹೋದರೂ ಶತ್ರು ವರ್ಗ ನಮ್ಮನ್ನು ಕಾಡ್ತಾ ಇದೆ ಎಂಬುದಾಗಿ ಖಾತ್ರಿಯಾಗಿ ನೀವು ಒಂದು ಹಂತಕ್ಕೆ ಬಂದಿರ್ತೀರ. ಈ ಶತ್ರುಗಳು ನಿಮ್ಮನ್ನು ಹೇಗೆ ಮಾಡಿದ್ರೂ ಕೂಡ ಬೆಳಿಲಿಕ್ಕೆ ಬಿಡೋದಿಲ್ಲ ಎಂಬುದಾಗಿ ಖಾತ್ರಿ ಆದಮೇಲೆ ಹೇಗೆ ಪರಿಹಾರ ಹುಡುಕ್ಬೋದು? ಗುದ್ದಾಡಲಿಕ್ಕಾಗಲ್ಲ, ಕೇಳಲಿಕ್ಕಾಗಲ್ಲ, ಆಧಾರಗಳಿಲ್ಲ, ಏನೂ ಇಲ್ಲ, ಏನು ಮಾಡಲಿಕ್ಕಾಗತ್ತೆ? ನೋಡಿ, ಶತ್ರುಗಳ ಒಂದು ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕಂತಂದರೆ ಕಬ್ಬಿಣದ ತುಂಡು ಬಹಳ ಅವಶ್ಯಕತೆ ಇದೆ ಈ ತಂತ್ರದಲ್ಲಿ.
ತಂತ್ರ ಸ್ವರೂಪದಲ್ಲಿ ನಾವು ನೋಡ್ತಾ ಇದ್ದರೆ ಕಬ್ಬಿಣದ ತುಂಡನ್ನು ತೆಗೆದುಕೊಳ್ಳಿ. ಒಂದು ಬಳಪದ ಕಲ್ಲಿನ ಮೇಲೆ ಈ ಒಂದು ಬಿಳಿ ಕಲ್ಲು ಅನ್ನೋದು ಬರುತ್ತೆ, ಅಥವಾ ಒಂಥರ ಈ ಕೆಂಪಗೆ ಇರ್ತದೆ ಕಲ್ಲು. ಅದರ ಮೇಲೆ ಈ ಕಬ್ಬಿಣದ ತುಂಡಲ್ಲೋ ಅಥವಾ ಯಾವುದಾದ್ರೂ ಇದರಲ್ಲಿ ಬರೆದ್ರೂ ಅದು ಅಂಟುತ್ತೆ, ಬರೆಯುತ್ತೆ. ಅಂತಹ ಕಲ್ಲು ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಅದನ್ನು ಬಳಪದ ಕಲ್ಲು ಅಥವಾ ಸುಣ್ಣದ ಕಲ್ಲು ಅಂತ ಹೇಳಿ ಎಲ್ಲ ಕರೀತಾರೆ. ಇಂತಹ ಕಲ್ಲಿನ ಮೇಲೆ ಕಬ್ಬಿಣದ ತುಂಡಿನಿಂದ ಈ ಯಂತ್ರವನ್ನು ತಾವು ಬರೀಬೇಕು. ಯಂತ್ರ ಹೇಗಿದೆ ಅಂದರೆ ಅಡ್ಡ 3 ಕಲಮಾಗಿ, ಹಾಗೆ ಉದ್ದ 3 ಕಾಲಮಾಗಿ ಕನ್ನಡದಲ್ಲಿ ಸಂಖ್ಯೆಯನ್ನು ಬರೀರಿ. ಸುತ್ತಲೂ ಕೂಡ ತಾವು ಅಕ್ಷರ ಸಂಖ್ಯೆಗಳನ್ನು ಬರಿಬೇಕಾಗ್ತದೆ. ಮೊದಲನೇ ಕಾಲಮ್ನಲ್ಲಿ 3, 6, 8, ಎರಡನೇ ಕಾಲಮ್ನಲ್ಲಿ 6 ಮತ್ತು ಮಧ್ಯಭಾಗದಲ್ಲಿ ತಾವು ಅದನ್ನು ಬಿಟ್ಟಿರಿ, ಏನು ಬರಿಬೇಡಿ. ತದನಂತರವಾಗಿ 9, ಕೆಳಗಡೆ ಬಂದು ತಾವು 8, 7, 3. ಈ ಮಧ್ಯದಲ್ಲಿ ಏನು ಬಿಟ್ಟಿದ್ದೇವೆ ಆ ಗ್ಯಾಪ್ನಲ್ಲಿ ಅಥವಾ ಆ ಒಂದು ಬಾಕ್ಸ್ನಲ್ಲಿ ತಾವು ಶತ್ರುವಿನ ಹೆಸರನ್ನು ಬರೆದು ಅದರ ಕೆಳಭಾಗದಲ್ಲಿ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಹಾಕಿ, ಶತ್ರುವಿನ ಹೆಸರು ಮತ್ತು ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಹಾಕಿ, ಇದನ್ನು ಸುಣ್ಣದ ಕಲ್ಲು ಅಥವಾ ಬಳಪದ ಕಲ್ಲು ಅಥವಾ ಬಂಡೆ ಕಲ್ಲಿನಲ್ಲಿ ಬರೆದ್ರೆ ಅಂಟುವಂಥ ಒಂದು ಕಲ್ಲಿರ್ತದೆ. ಇದನ್ನು ಕಬ್ಬಿಣದ ತುಂಡಿನಲ್ಲಿ ಬರೆದು 11 ದಿವಸ ಆ ಏನು ಬರೆದಿರ್ತಕ್ಕಂತಹ ಯಂತ್ರದ ಮೇಲೆ ನಿಂಬೆ ಹಣ್ಣಿನ ರಸವನ್ನು ತಾವು ಪ್ರತಿನಿತ್ಯ ಹಾಕ್ತಾ ಹೋಗಿ, ಅಥವಾ ನಿಂಬೆ ಹಣ್ಣನ್ನು ಹಿಂಡಿ ಅದಕ್ಕೆ ಒರೆಸಿ, ಸಿಪ್ಪೆ ಸಹಿತ ಕೂಡ ಅದನ್ನು ತಾವು ಒರೆಸ್ಬೋದು. ಹೀಗೆ ಮಾಡ್ತಾ ಹೋಗಿ ಖಂಡಿತವಾಗಿ ಶತ್ರು ಬೀದಿಗೆ ಬರ್ತಾನೆ, ಭಿಕಾರಿ ಆಗ್ತಾನೆ. ಶತ್ರು ನಿಮ್ಮನ್ನು ಹೇಗೆ ತುಳಿದಿದ್ದಾನೆ ಅದಕ್ಕಿಂತ 3 ಪಟ್ಟು ಅವನು ಸರ್ವನಾಶ ಆಗೋದು ಖಚಿತ. ಆದರೆ ಸುಖ ಸುಮ್ಮನೆ ಬೇಕಾಬಿಟ್ಟು ಯಾರೋ ಶತ್ರು ಅಂಥೇಳಿ ನಿಮ್ಮ ಮನಸ್ಸಿಗೆ ನೀವೇ ಊಹೆ ಮಾಡಿಕೊಂಡು ಈ ತಂತ್ರವನ್ನು ಮಾಡಲಿಕ್ಕೆ ಹೋದರೆ ಖಂಡಿತ ಅಪರಾಧ ಆಗುತ್ತೆ. ಮೊದಲು ನಿಮ್ಮ ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಳಿ. ಅದು ನಿಜಾನ ಸುಳ್ಳ, ಹೇಗೆ ಏನು ಎತ್ತ ಎಂಬುದಾಗಿ ಎಲ್ಲವೂ ಖಾತ್ರಿ ಮಾಡಿಕೊಂಡು, ನಿಜವಾದ ಶತ್ರುಗಳಿದ್ದರೆ ಅಥವಾ ಯಾರೋ ಹೇಳಿದಾರೆ ಅಂತ ಹೇಳಿ ನೀವು ಶತ್ರುತ್ವ ಬಯಸುವಂಥದ್ದಲ್ಲ, ಅದು ಖಾತ್ರಿ ಆಗಿದ್ದರೆ ಮಾತ್ರ ಇದನ್ನು ಕೈ ಹಾಕಿ, ಅನ್ಯಥಾ ಇದಕ್ಕೆ ತಾವು ಆಸ್ಪದ ನೀಡಬೇಡಿ. ಖಂಡಿತ ಮಾಡಿ, ಇದರಿಂದ ಒಳ್ಳೆಯ ಫಲಿತಾಂಶ ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ನೇರವಾಗಿ ಕರೆ ಮಾಡಿ ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಮುಕ್ತ ತಾವು ಫೋನಲ್ಲೂ ಕೂಡ ಕೇಳ್ಕೊಳ್ಬೋದಾಗಿದೆ. ಖಂಡಿತ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.